ಈಗ ಸೀಸ್ ಫೈರ್ ಸ್ಟ್ರಾಟಜಿಕ್ ಮೂವ್ ಅಂತ ಅನ್ನೋದಿದ್ದರೆ ಇದು ಭಾರತ ತೀರ್ಮಾನ ತೆಗೆದುಕೊಳ್ಬೇಕಾಗಿತ್ತು. ಇದು ಸಮಸ್ಯೆ ಇರ್ತಕ್ಕಂಥದ್ದು ಭಾರತ ಮತ್ತು pakistan ದ ನಡುವೆ. ಭಾರತ pakistan UNO ಅಂತಕ್ಕಂಥದ್ದು ಸಹ ವಿಶ್ವಸಂಸ್ಥೆಯು ಸಹ ನಮ್ಮಲ್ಲಿ ಮೂಗು ತೂರ್ಸೋಂಗಿಲ್ಲ ಅಂತೇಳಿ ಭಾಳ ಸ್ಪಷ್ಟವಾಗಿ ಸಿಮ್ಲಾ ಅಗ್ರಿಮೆಂಟಲ್ಲಿ ಇಂದಿರಾ ಗಾಂಧಿಯವರು, ಜುಲ್ಫಿಕಾರ್ ಅಲಿ ಭುಟ್ಟೋರವರು ಒಪ್ಪಂದವನ್ನು ಮಾಡಿಕೊಂಡಿದ್ದಾರೆ. ಸ್ಟ್ರಾಟಜಿಕ್ಕಾಗಿ ಜನಗಳನ್ನ ಮೂರ್ಖರನ್ನಾಗಿ ಮಾಡೋಕ್ಕಾಗೋದಿಲ್ಲ. ಸ್ಟ್ರಾಟಜಿಕ್ಕಾಗಿ ಮಾಡಬೇಕಾದ್ರೆ ನರೇಂದ್ರ ಮೋದಿ ಅವರೇ ಸರ್ವ ಪಕ್ಷದ ಸದಸ್ಯರನ್ನ ಕರೆಸಿ ನಾವು ಮಾಡ್ತಾ ಇದೀವಿ ಅಂತ ಅವ್ರಿಗೆ ಹೇಳಬೇಕಾಗಿತ್ತು. ಅದನ್ನು ಬಿಟ್ಟು ಡೊನಾಲ್ಡ್ ಟ್ರಂಪ್ ಅವರು ಯಾರ ಇದ್ರ ಮೇಲೆ ಅವ್ರು ಮಾಡಿದ್ರು ಅನ್ನೋದನ್ನು ಹೇಳಬೇಕು, ಭಾಳ ಮುಖ್ಯ. ಆದ್ದರಿಂದ ಇದು ಸ್ಟ್ರಾಟಜಿಕ್ ಬ್ಲಂಡರ್ ಅಂತೇಳಿ ಇಂಗ್ಲೀಷಲ್ಲಿ ಹೇಳ್ಬೋದು. ನಾನು ನೇರವಾಗಿ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ pakistan ಮತ್ತು india ದ ಸಮಸ್ಯೆಗಳಿಗೆ ಯಾರೂ ಸಹ ತಲೆ ತೂರಿಸೋಂಗಿಲ್ಲ, ಭಾಳ ಸ್ಪಷ್ಟವಾಗಿದೆ. ಆದ್ದರಿಂದ ಬೇರೆಯವ್ರಿಗೆ ಅವಕಾಶ ಯಾಕೆ ಕೊಟ್ರಿ ಅಂತ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ಆಂತರಿಕವಾಗಿ ಯಾವ ವಿಚಾರ ಇದೆ ಅನ್ನೋದನ್ನು ವಿಚಾರ ಇದ್ರೇನೂ ಕೂಡ ಮೊದಲೇ ಗೊತ್ತಿರೋದಿಲ್ಲ. ಒಂದು ಯಾವುದಾದ್ರೂ ಒಂದು ಯುದ್ಧನ ಘೋಷಣೆ ಮಾಡಬೇಕಾದ್ರೆ ಎಲ್ಲ ರೀತಿಯ ವಿಚಾರಗಳನ್ನ ತಿಳ್ಕೊಂಡು ತಾವು ಮುಂದಿನ ಹೆಜ್ಜೆ ಇಡಬೇಕಾಗುತ್ತೆ. ಸಾವಿರಾರು ಕೋಟಿ ರೂಪಾಯಿ ಸಾವು ನಷ್ಟ ಆಗುತ್ತೆ, ಸಾವು ನೋವುಗಳಾಗುತ್ತೆ. ಇದನ್ನೆಲ್ಲ ತಿಳ್ಕೊಂಡು ಮಾಡ್ತಕ್ಕಂಥದ್ದೇ ನಾಯಕತ್ವ ಅಂತ ಹೇಳೋದು. ಆದರೆ ಆಂತರಿಕವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸಹ ಇದ್ದರೆ ಇಂದಿರಾ ಗಾಂಧಿಯವರು 1971ನೇ ಇಸ್ವಿಯಲ್ಲಿ ಬಾಂಗ್ಲಾದೇಶ ಯುದ್ಧ ಆಗೋದಕ್ಕಿಂತ ಮೊದಲು ಇದೇ ಅಮೆರಿಕದ ಅಧ್ಯಕ್ಷ ನಿಕ್ಸನ್ ಮತ್ತು ಅಲ್ಲಿರ್ತಕ್ಕಂಥ ಸೆಕ್ರೆಟರಿ ಆಫ್ ಸ್ಟೇಟ್ಸ್ ಕಿಸಿಂಜರ್ ಅವರು ಹೆಣ್ಣು ಮಕ್ಕಳಿಗೆ ಉಪಯೋಗ ಮಾಡದಿರ್ತಕ್ಕಂಥ ಶಬ್ದವನ್ನೆಲ್ಲ ಇಂದಿರಾ ಗಾಂಧಿ ಮೇಲೆ ಉಪಯೋಗ ಮಾಡಿದ್ರು. ಇಂದಿರಾ ಗಾಂಧಿಯವರು ರಾಜನೀತಿ ವಿದೇಶಾಂಗ ನೀತಿಯನ್ನು ಯಾವ ರೀತಿ ನಡ್ಸ್ಕೊಂಡು ಹೋಗಬೇಕು ಅಂತೇಳಿ ಅದನ್ನೆಲ್ಲ ಕಡೆಗಣಿಸಿ ರಾಷ್ಟ್ರದ ರಕ್ಷಣೆ ಭಾಳ ಮುಖ್ಯ ಅಂಥೇಳಿ ಆಗ russia ದವ್ರ ಜೊತೆ ಅಗ್ರಿಮೆಂಟ್ ಮಾಡಿಕೊಂಡು ಯಾವ ಅಮೆರಿಕಾದವರು ನಿಕ್ಸನ್ ಅವರು 7 ಫ್ಲೀಟ್ ಅಂತೇಳಿ ಅರೇಬಿಯನ್ ಸೀಗೆ ಹಿಂದೂ ಮಹಾಸಾಗರಕ್ಕೆ ಕಳಿಸಿದ ಅದರ ವಿರುದ್ಧವಾಗಿ ಬಾಂಗ್ಲಾದೇಶವನ್ನು pakistan ವನ್ನು ಸೋಲಿಸಿ ಬಾಂಗ್ಲಾದೇಶವನ್ನು ಮಾಡಿದಂಥ ಕೀರ್ತಿ ಇಂದಿರಾ ಗಾಂಧಿಯವರು ಬರುತ್ತೆ. ಆದ್ದರಿಂದ ಸಂಪೂರ್ಣವಾಗಿ ವಿದೇಶಾಂಗ ನೀತಿಯಲ್ಲಿ ವಿಫಲರಾಗಿದ್ದಾರೆ. ಯಾಕಾಗಿದ್ದಾರೆ ಅನ್ನೋದನ್ನು ಇವ್ರು ಹೇಳ್ಬೇಕು, ಯಾರ ಒತ್ತಡದ ಮೇಲೆ ಆಗಿದ್ದಾರೆ ಅಂತ ಹೇಳಿ ಹೇಳಬೇಕಾಗುತ್ತೆ.
ಸರ್, ಯುದ್ಧದ ಪೂರ್ವ ಸಿದ್ಧತೆ ಇಲ್ಲ ಅಂತ ಹೇಳ್ತಾರ ನೀವು ಹೇಳೋದು?
ಅಲ್ಲ, ಯುದ್ಧದ ಪೂರ್ವ ಸಿದ್ಧತೆ ಮಾಡ್ಕೊಂಡಿರ್ತಾರೆ. ಯಾಕಂದರೆ ಅವರು RSS ಅವರು ಸಹ ಹೇಳಿದರು, 3 ದಿವಸ ಹೇಳಿದರೆ ನಾವೆಲ್ಲರೂ ಸಹ ಗಡಿ ಭಾಗದಲ್ಲಿ ಹೋಗಬೇಕು ಅಂತದ ಸಿದ್ಧತೆ ಎಲ್ಲ ಚೆನ್ನಾಗೇ ಇತ್ತು. ಇದನ್ನು ಯಾಕೆ ನಿಲ್ಲಿಸಿದ್ರು ಅಂತ ಹೇಳೋದು ಭಾಳ ಮುಖ್ಯವಾದ ಪ್ರಶ್ನೆ.
ಅದರಲ್ಲಿ kashmir ಜನರಲ್ಲಿ ಈ ಯುದ್ಧ ನಿಂತಿರೋದ್ರಿಂದ ಅಸಮಾಧಾನ ವ್ಯಕ್ತವಾಗಿದೆ ಅಂತ ಒಂದ್ ಕಡೆ ಹೇಳ್ತಾರೆ.
kashmir ಜನ ಒಂದೇ ಅಲ್ಲ, ಇಡೀ ದೇಶದಲ್ಲಿ ಜನ ಅಸಮಾಧಾನವಾಗಿದ್ದಾರೆ. ಯಾಕಂದರೆ ನಾವು pakistan ಗೆ ಒಂದೇ, ನಾನು ಹೋದ ವಾರದಲ್ಲೂ ಸಹ ನಾನು ಪತ್ರಿಕಾಗೋಷ್ಠಿ ಮಾಡಿದಾಗ ಹೇಳಿದೆ, pakistan ದವರು ಮತ್ತೊಮ್ಮೆ india ದೇಶದ ಕಡೆ ಕಣ್ ತಿರುಗಿ ನೋಡಬಾರ್ದು, ಆ ರೀತಿ ಬುದ್ಧಿ ಕಲಿಸ್ಬೇಕು ಅಂಥೇಳಿ.
ಆದರೆ ಕೇವಲ kashmir ಜಮ್ಮು ಪ್ರಶ್ನೆ ಅಲ್ಲ, ಇದು ಇಡೀ ದೇಶದ ಪ್ರಶ್ನೆ. ಇಡೀ ದೇಶದ ಭಾರತೀಯರು pakistan ಕ್ಕೆ ಈ ಬಾರಿ ಬುದ್ಧಿ ಕಲಿಸ್ಬೇಕು ಅಂತೇಳಿ ಕಂಕಣ ಕಟ್ಟು ನಿಂತಿದ್ರು. ಆದರೆ ಅದಕ್ಕೆ ತಣ್ಣೀರು ಎರ್ಚ್ದಂಗಾಗಿದೆ. ಕಾರಣ ಏನು ಅಂತ ನರೇಂದ್ರ ಮೋದಿಯವರು ಹೇಳಬೇಕು. ಜೊತೆಗೆ ಇದನ್ನು ಸಂಪೂರ್ಣವಾಗಿ ಚರ್ಚೆ ಆಗಬೇಕಾದ್ರೆ ಲೋಕಸಭೆ ಮತ್ತು ರಾಜ್ಯಸಭೆಯನ್ನು ತತ್ಕ್ಷಣವೇ ಕರೆದು ಅಲ್ಲಿ ಚರ್ಚೆ ಆಗಬೇಕು ಅಂತೇಳಿ ನಾನು ಸಹ ಒತ್ತಡ ಮಾಡ್ತೀನಿ.